BJPಯನ್ನ ಬೇರು ಸಮೇತ ಕಿತ್ತು ಹಾಕ್ತಾರ ಡಿಕೆ? BJP ಭದ್ರಕೋಟೆಗಳೇ ಡಿಕೆ ಮೇನ್ ಟಾರ್ಗೆಟಾ? ಏನಿದು DK soft Hindutva ದ ಗೂಗ್ಲಿ? ಕರ್ನಾಟಕದಲ್ಲಿ BJPಯನ್ನ ಬೇರು ಸಮೇತ ಕಿತ್ತು ಹಾಕ್ತಾರ DK Shivakumar? BJP ಭದ್ರಕೋಟೆಗಳೇ ಡಿಕೆ ಮೇನ್ ಟಾರ್ಗೆಟಾ? ಅಷ್ಟಕ್ಕೂ ಏನಿದು ಡಿಸಿಎಂ DK Shivakumar soft Hindutva ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಮೊದಲು ಕರ್ನಾಟಕ ಅಂದ್ರೆ ಕಾಂಗ್ರೆಸ್, ಕರ್ನಾಟಕ ಅಂದ್ರೆ ಪ್ರಾದೇಶಿಕ ಪಕ್ಷಗಳದ್ದೇ ಅಬ್ಬರ ಅನ್ನೋ ಮಾತಿತ್ತು. ಎರಡು ಸಾವಿರದ ಎಂಟರಿಂದ ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಬಿಜೆಪಿ ಕೆಲವು ಸಲ ಅಧಿಕಾರಕ್ಕೆ ಬಂದಿದೆ. ಆದ್ರೆ ಅದಕ್ಕೆ ಸ್ಪಷ್ಟ ಜನಾದೇಶ ಯಾವತ್ತೂ ಸಿಕ್ಕಿಲ್ಲ. ಪ್ರತಿ ಸಲವೂ Operation Kamala ಅನ್ನೋ ಅಡ್ಡದಾರಿ ಹಿಡ್ಕೊಂಡೇ ಗದ್ದುಗೆಗೆ ಏರಿದೆ. ಈಗಲೂ ಕರ್ನಾಟಕದಲ್ಲಿ ಕಮಲ ಪಕ್ಷದ ನಾಯಕರನ್ನ ಬಹುತೇಕ ಮಂದಿ ಅನುಮಾನದ ಕಣ್ಣಿಂದ ನೋಡ್ತಾರೆ. ಆದ್ರೆ ಕೆಲ ಕ್ಷೇತ್ರಗಳು ಬಿಜೆಪಿಯ ಭದ್ರಕೋಟೆಗಳಾಗಿ ಮಾರ್ಪಟ್ಟಿವೆ. ಈ ಭದ್ರಕೋಟೆಗಳನ್ನ ಛಿದ್ರ ಮಾಡಿ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸೋದಕ್ಕೆ ಇದೀಗ ಕಾಂಗ್ರೆಸ್ನ trouble shooter D C M D K Shivakumar ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಡಿಸಿಎಂ DK Shivakumar Karnataka Congress ನ ಟ್ರಬಲ್ ಶೂಟರ್, ಜೊತೆಗೆ ಸಂಘಟನಾ ಚತುರ. ಹೀಗಾಗಿನೇ ಇತರೆ ರಾಜಕಾರಣಿಗಳಿಗಿಂತ ಡಿಸಿಎಂ DK Shivakumar ಡಿಫರೆಂಟ್ ಆಗಿ ಎದ್ದು ಕಾಣೋದು. ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾದ ಮೇಲೆ ಕರ್ನಾಟಕ ಕಾಂಗ್ರೆಸ್ನ ದಿಕ್ಕು ದಿಸೆಯನ್ನೇ ಬದಲಿಸಿ ಬಿಟ್ಟಿದ್ದಾರೆ. ಸೊರಗಿದ್ದ ಕಾಂಗ್ರೆಸ್ ಪಾರ್ಟಿಗೆ ಆಕ್ಸಿಜನ್ ತುಂಬಿ ಗೆಲುವಿನ ಪಥದಲ್ಲಿ ಮುನ್ನುಗ್ಗುವಂತೆ ಮಾಡಿದ್ರು. ಒಂದು ಕಡೆ ಜಾತ್ಯತೀತ ಮಂತ್ರವನ್ನ ಪಠಿಸುತ್ತಾ ಮತ್ತೊಂದು ಕಡೆ ಸಾಫ್ಟ್ ಹಿಂದುತ್ವದ ಹೆಸರಲ್ಲಿ ಬಿಜೆಪಿ ಬುಟ್ಟಿಗೆ ಬೀಳ್ತಿದ್ದ ಹಿಂದೂಗಳ ಮತಗಳನ್ನ ಕಾಂಗ್ರೆಸ್ನತ್ತ ಎಳೆದು ತರ್ತಿದ್ದಾರೆ. ಆ ಮೂಲಕ ಕಾಂಗ್ರೆಸ್ ಅಂದ್ರೆ ಹಿಂದೂ ವಿರೋಧಿ ಪಕ್ಷ ಅಂತ ಬಿಂಬಿಸಲು ಹೊರಟಿದ್ದ ಬಿಜೆಪಿಗರ ಅಜೆಂಡಾ ಫೇಲ್ ಆಗುವಂತೆ ಮಾಡಿದ್ದಾರೆ. ಕುಂಭಮೇಳಕ್ಕೆ ಹೋಗಿ ಬಂದು ತಾವು ಹಿಂದೂಗಳೇ ಅಂತ ಸಾರಿ ಹೇಳಿದ್ರು. ಲಿಂಗಾಯತ ಒಕ್ಕಲಿಗರನ್ನ ಒಟ್ಟಿಗೆ ಕರೆದುಕೊಂಡು ಹೋಗುವಲ್ಲಿ ಡಿಸಿಎಂ DK Shivakumar ದಿಟ್ಟ ಹೆಜ್ಜೆ ನೀಡ್ತಿದ್ದಾರೆ. ಜಾತಿ ಗಣತಿ ವರದಿ ಬಗ್ಗೆ ಟೀಕೆಗಳು ವ್ಯಕ್ತವಾದ ಬೆನ್ನಲ್ಲೇ ಲಿಂಗಾಯತ ಮತ್ತು ಒಕ್ಕಲಿಗರಲ್ಲಿ ಬಡವರಿಲ್ವಾ ಅಂತೇಳಿ ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ. Trouble shooter D C M D K Shivakumar ಅವರ ಈ ದಿಟ್ಟ ನಡೆ ಕಮಲಕಲಿಗಳ ಎದೆ ನಡುಗುವಂತೆ ಮಾಡಿದೆ. ಆದ್ರೆ ಡಿಕೆಶಿ soft Hindutva ಇಷ್ಟಕ್ಕೆ ನಿಂತಿಲ್ಲ. ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಭದ್ರಕೋಟೆಗೆ ಲಗ್ಗೆ ಇಟ್ಟಿದೆ. ಜೊತೆಗೆ ಬಿಜೆಪಿ ಭದ್ರಕೋಟೆ ಎಂದೇ ಪರಿಗಣಿಸಲ್ಪಟ್ಟಿರುವ ಕರಾವಳಿ ಕರ್ನಾಟಕಕ್ಕೂ ವ್ಯಾಪಿಸಿದೆ. ನಿಮ್ಗೆ ಗೊತ್ತಿರಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡು ಕ್ಷೇತ್ರ ಬಿಟ್ಟು ಉಳಿದ ಆರು ಕಡೆ ಕೇಸರಿ ಪತಾಕೆ ಹಾರುತ್ತಿದೆ. ಉಡುಪಿಯ ಐದು ವಿಧಾನಸಭಾ ಕ್ಷೇತ್ರಗಳು ಬಿಜೆಪಿ ಬುಟ್ಟಿಯಲ್ಲಿವೆ. ಅಷ್ಟೇ ಅಲ್ಲ, ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರಿನಲ್ಲಿ ಬಿಜೆಪಿಯೇ ಕಮಲ್ ಮಾಡಿದೆ. ಹೀಗಿದ್ರೂ ಕಾಂಗ್ರೆಸ್ನ ಕಟ್ಟಾಳು ಕೆಪಿಸಿಸಿ ಅಧ್ಯಕ್ಷ ಹಾಗೂ ಡಿಸಿಎಂ DK Shivakumar ಎಲ್ಲೂ ಎದೆಗುಂದದೆ ಬಿಜೆಪಿ ಭದ್ರಕೋಟೆಯನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅಂತ ಪಣ ತೊಟ್ಟಿದ್ದಾರೆ. ಸಾಫ್ಟ್ ಹಿಂದುತ್ವದ ಮೂಲಕ ಕರಾವಳಿ ಮರುವಶಕ್ಕೆ ಟೊಂಕ ಕಟ್ಟಿದ್ದಾರೆ. ಸಾಫ್ಟ್ ಹಿಂದುತ್ವದ ಮೂಲಕ ಡಿಸಿಎಂ DK Shivakumar ಕರಾವಳಿಯಲ್ಲಿ ಸಂಘಟನಾ ಸೂತ್ರ ಹೆಣೆದಿದ್ದಾರೆ. ಪ್ರಮುಖವಾಗಿ ಕರಾವಳಿಯ ದೇವಸ್ಥಾನಗಳ ಭೇಟಿ, Kambala, Brahma Kalashotsavದಲ್ಲಿ ಭಾಗಿಯಾಗುತ್ತಾ ಸಕ್ರಿಯರಾಗಿದ್ದಾರೆ.
ದಕ್ಷಿಣ ಕನ್ನಡ ಹಾಗೂ ಉಡುಪಿಯಲ್ಲಿ ಪಕ್ಷ ಬಲವರ್ಧನೆಗೆ ಒತ್ತು ನೀಡಿರುವ ಡಿಸಿಎಂ DK Shivakumar Congress ನಾಯಕರ ಪ್ರತಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗುತ್ತಿದ್ದಾರೆ. ತನ್ನ ಕಟ್ಟಾಳುಗಳಿಗೆ ಪಕ್ಷ ಬಲವರ್ಧನೆ ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸಲು ಡಿಸಿಎಂ DK Shivakumar ಸೂಚನೆ ಕೊಟ್ಟಿದ್ದಾರೆ. ಗುರುಪುರ Kambala ಬೆನ್ನಲ್ಲೇ ಮತ್ತೆ ಕರಾವಳಿಗೆ DK Shivakumar ಭೇಟಿ ನೀಡುತ್ತಿದ್ದಾರೆ. ಮೊದಲು ಧರ್ಮಸ್ಥಳಕ್ಕೆ ಭೇಟಿ ನೀಡಲಿದ್ದು, ಕಳೆದ ಏಪ್ರಿಲ್ ಇಪ್ಪತ್ತರಂದು ಬೆಳ್ತಂಗಡಿಯಲ್ಲಿ ನಡೆದ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಕರಾವಳಿಯಲ್ಲಿ ಕಾಂಗ್ರೆಸ್ ಬಲ ಕಡಿಮೆ ಇದ್ರೂ ಡಿಸಿಎಂ DK Shivakumar ಪದೇ ಪದೇ ಅಲ್ಲಿಗೆ ಭೇಟಿ ನೀಡುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗಿಂತಲೂ ಹೆಚ್ಚಾಗಿ ಮಂಗಳೂರಿಗೆ ಡಿಸಿಎಂ DK Shivakumar ಭೇಟಿ ನೀಡುತ್ತಿರುವುದು ನಿಜಕ್ಕೂ ವಿಶೇಷ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ DK soft Hindutva ಬಿಜೆಪಿಗೆ ಭಾರಿ ಹೊಡೆತವನ್ನ ಕೊಡುತ್ತಾ? ಡಿಕೆಶಿ ಬಿಜೆಪಿ ಭದ್ರಕೋಟೆಯಲ್ಲಿ ಕಮಲದ ಬೇರುಗಳನ್ನ ಕಿತ್ತು ಬಿಸಾಕ್ತಾರಾ? ಕಾಂಗ್ರೆಸ್ನ trouble shooter D C M D K Shivakumar ಅವರ ಈ ದಿಟ್ಟ ರಾಜಕೀಯ ಹೆಜ್ಜೆ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.